ವೇದಿಕೆ ಮೇಲೆ ಇರುವಂತಹ ನಮ್ಮ ಏನು ಅಖಿಲ ಕರ್ನಾಟಕ P S P K fans association ನ ರಾಜ್ಯಾಧ್ಯಕ್ಷರಾದಂತಹ ಮುರಳೀಗೌಡ ಅವರೇ, ಜಿಲ್ಲಾಧ್ಯಕ್ಷರಾದಂತಹ ಮಂಜಣ್ಣ ಎಂ ಪಿ ಎಸ್ ಅವರೇ, ಮುಳಬಾಗಿಲು ತಾಲೂಕು ಗ್ರಾಮೀಣ ಅಧ್ಯಕ್ಷರಾದಂತಹ ಸುಬ್ರಹ್ಮಣ್ಯ ಅವರೇ, ಉಪಾಧ್ಯಕ್ಷರಾದಂತಹ ಮಂಜಣ್ಣ ಅವರೇ, ಹಾಗೂ ರಾಜ್ಯ ಮತ್ತು ನಮ್ಮ ಜಿಲ್ಲೆಯ ಪ್ರತಿ ತಾಲೂಕಿನ ಅಧ್ಯಕ್ಷರುಗಳೇ, ನಮ್ಮ ಹೆಸರು ಗೊತ್ತಾಗಿಲ್ಲ, ದಯವಿಟ್ಟು ಬೇಜಾರು ಪಡ್ಕೋಬೇಡಿ ಯಾರು. ಎಲ್ಲರಿಗೂ ನನ್ನ ಈ ಕಾರ್ಯಕ್ರಮ ಕರೆದು ಕರೆದಿದ್ದಕ್ಕೆ, ಅದರಲ್ಲೂ ಮುಖ್ಯವಾಗಿ ಏನು Srinivasapura J D C cricket club ಅವರಿಗೆ ಮುಖ್ಯವಾಗಿ ಧನ್ಯವಾದಗಳಿಗೆ ಇಷ್ಟಪಡ್ತೀನಿ. ಈ ದಿನ ಇಲ್ಲಿ ಕರೆದಿದ್ದಕ್ಕೆ ನನಗೆ ಒಂದು ಮೂರು ಎರಡು ಸಂತೋಷಕರ ವಿಚಾರಗಳು, ಒಂದು ಬೇಜಾರಾಗುವಂತ ವಿಚಾರ, ದುಃಖ ಇಲ್ಲ, ಬೇಜಾರಾಗುವಂತ ವಿಚಾರ. ಸಂತೋಷಕರ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಮಂಜಣ್ಣ ಅವರು ಸಡನ್ ಅಂತ ಯಾವುದೇ ಒಂದು ನನಗೆ ಒಂದು ಗಮನಕ್ಕೂ ಬಂದಿಲ್ಲ, ಏನಿಲ್ಲ, ಬ್ರದರ್ ನಾಳೆ ಬಾ ಬ್ರದರ್ ನೀನು ಹೋಗೋಣ ಶ್ರೀನಿವಾಸಪುರಕ್ಕೆ ಅಂತ ಕರ್ಕೊಂಡ್ ಬಂದು ಇಲ್ಲಿ ಜಿಲ್ಲಾ ಉಪಾಧ್ಯಕ್ಷರ ಸ್ಥಾನ ಕೊಟ್ಟಿರೋದಕ್ಕೆ. ಇನ್ನೊಂದು ಬೇಜಾರಾದ ವಿಚಾರಪ್ಪ ಏನಪ್ಪಾ ಅಂದ್ರೆ, ನನ್ಗೆ ಟೈಮ್ ಟೇಬಲ್ ಡೈಲಿ ನಾಲ್ಕರಿಂದ ಆರೂವರೆವರೆಗೂ ಡೈಲಿ ಕ್ರಿಕೆಟ್ ಆಡೋದು ನಾನು, ಒಂದು ದಿನಾನೂ ಮಿಸ್ ಆಗಲ್ಲ. ನನ್ನ ಮಗಳು ಪೂರ್ತಿ ಎಲ್ಲಿದ್ರು ಏನೇ ಮಾಡ್ತಾ ಇದ್ರು ಸಾಯಂಕಾಲ ನಾಲ್ಕು ಗಂಟೆ ಅಷ್ಟೊತ್ತಿಗೆ ನಾನು ಕ್ರಿಕೆಟ್ ಆಡ್ತೀನಿ, ಅದೊಂದು ಮಿಸ್ ಆಗ್ಬಿಟ್ಟು ಮಂಜಣ್ಣ. ಆಮೇಲೆ ಮೂರನೇದು ಇನ್ನೊಂದು ಸಂತೋಷಕರ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಮುಳಬಾಗಿಲು ತಂಡ ಪ್ರಥಮ ಸ್ಥಾನ ಅಂತ ಪಡೆದಿರೋದು. ಇಷ್ಟು ವಿಚಾರಗಳು. ಅದೇನೇ ಇರ್ಲಿ, ಕ್ರಿಕೆಟ್ ಅಲ್ಲಿ ಗೆಲುವು ಸೋಲು ಅನ್ನೋದು ಒಂದು ಸಾಮಾನ್ಯಕರವಾದ ವಿಚಾರ. ಸೋತವರಿಗೆ ಮುಂದಿನ ಅವಕಾಶ ಇರುತ್ತೆ. ನೆಕ್ಸ್ಟ್ ಸಂಘಟನೆ ವಿಚಾರಕ್ಕೆ ಬಂದ್ರೆ, ಮಂಜಣ್ಣ ರಾಜ್ಯಾಧ್ಯಕ್ಷರ ಮಾರ್ಗದರ್ಶನದಲ್ಲಿ ನನಗನ್ಸಿರೋ ಮಟ್ಟಿಗೆ ಇಡೀ ರಾಜ್ಯದಲ್ಲಿ ಅತ್ಯಂತ ಆಕ್ಟಿವ್ ಆಗಿ ಈ ನಮ್ಮ P S P K association fans association ನ ಕಾರ್ಯಚಟುವಟಿಕೆಗಳಲ್ಲಿ ಹೆಚ್ಚಾಗಿರೋದು ನಮ್ಮ ಜಿಲ್ಲಾ ಘಟಕ. ಅದರಲ್ಲಿ ಪ್ರಮುಖ ಪಾತ್ರ ನಮ್ಮ ಜಿಲ್ಲಾಧ್ಯಕ್ಷರಾದ ಮಂಜಣ್ಣ ಅವರು ಸೇರ್ತದೆ. ಎಲ್ಲಿ ಏನೇ ಒಂದು ಕಾರ್ಯಕ್ರಮಗಳಾದ್ರೂ, ಎಲ್ಲಿ ಏನೇ ಇದ್ರು, ಎಂತ ಕಷ್ಟ ನಷ್ಟಗಳೇ ಬರ್ಲಿ, ಇವತ್ತನೇ ಹೇಳ್ತಾ ಇದ್ದಾರೆ, ಮುಂದಿನ ಒಂದು ಪ್ಲಾನ್ ಇದೆ, ಪ್ರತಿಯೊಂದು ತಾಲೂಕು ಒಂದು ಆಂಬುಲೆನ್ಸ್ ಅನ್ನು ವ್ಯವಸ್ಥೆ ಮಾಡ್ಕೊಳ್ಬೇಕು ಅನ್ನೋ ಒಂದು ಆಸೆ ಅಂತ. ಈ ತರ ಒಂದು ಒಳ್ಳೊಳ್ಳೆ ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊಂಡ್ ಬರ್ಬೇಕು ಅನ್ನೋ ಒಂದು ಆಸೆ ಹೊತ್ತಿರುವಂತಹ ಮಂಜಣ್ಣ ಅವರು ಇವರಿಗೆ ಬೆನ್ನೆಲುಬಾಗಿ ಹಿಂದೆ ಇದ್ದು ನಡ್ಸ್ಕೊಡ್ತಾ ಇರೋರು. ನಾನಿದ್ದೀನಿ, ನೀವೆಂತ ಕೆಲಸಗಳಾದ್ರೂ ಸರಿ ನೀವು ಮುಂದೆ ಹೋಗಿ ಅಂತ ನಮ್ಮ ರಾಜ್ಯಾಧ್ಯಕ್ಷರು ಮುರಳೀಗೌಡನವರು ಅವರು ಕೈ ಜೋಡಿಸ್ತಾ ಇದ್ದಾರೆ. ನಿಮ್ಮಿಬ್ಬರಿಗೂ ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳು, ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಅಣ್ಣ, ನೀವೇನು ಇವತ್ತು ನನ್ನ ಮೇಲೆ ನಂಬಿಕೆ ಇಟ್ಟು ನನಗೆ ಒಂದು ಉಪಾಧ್ಯಕ್ಷ ಸ್ಥಾನ ಕೊಟ್ಟಿದ್ದೀರಾ, ನಿಮ್ಮ ಮಾರ್ಗದರ್ಶನದಲ್ಲಿ, ರಾಜ್ಯಾಧ್ಯಕ್ಷರ ಮತ್ತು ಜಿಲ್ಲಾಧ್ಯಕ್ಷರ ನಿಮ್ಮಿಬ್ಬರ ಮಾರ್ಗದರ್ಶನದಲ್ಲಿ ಸಂಘಟನೆಯನ್ನು ಬಲಪಡಿಸೋದಕ್ಕೆ ಶತಪ್ರಯತ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ದಿನ ಇಲ್ಲಿ ನಾನು ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ. ಫೈನಲ್ ಆಗಿ ಜೆ ಸಿ ಸಿ ಕ್ರಿಕೆಟ್ ಕ್ಲಬ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕು. ಯಾಕಂತ ಹೇಳಿದ್ರೆ ಒಂದು ಟೂರ್ನಿಯನ್ನು ಆಯೋಜನೆ ಮಾಡೋದು ಅಷ್ಟೊಂದು ಸುಲಭವಾದ ಕೆಲಸ ಅಲ್ಲ. ನಾವು ಸುಮಾರು ಟೂರ್ನಿಗಳು ನಡೆಸಿದೀವಿ, ನಾವು ವಿಲೇಜ್ ಅಲ್ಲಿ ನಡೆಸಿದೀವಿ. ನಾವು ಗ್ರಾಮಾಂತರ ಟೂರ್ನಿಮೆಂಟ್ ನಡೆಸ್ಬೇಕಂದ್ರೇನೆ ಎಷ್ಟೊಂದು ಜ ಗಲಾಟೆ, ಜಗಳಗಳು ಏನು ಇವು ಬರ್ತಾ ಇರ್ತವೆ. ಅಂತದ್ರಲ್ಲಿ ಇವರು ರಾಜ್ಯ ಮಟ್ಟದ ಒಂದು ಟೂರ್ನಿಯನ್ನು ಆಯೋಜನೆ ಮಾಡಿರೋದಕ್ಕೆ ಇದರ ಮುಂದಾಳತ್ವವನ್ನು ವಹಿಸಿರುವಂತಹ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಆದರ್ಶ್ ಅವರಿಗೆ, ಅವರಿಗೆ ಸಹಕಾರ ಕೊಟ್ಟಂತಹ ನಮ್ಮ ಶ್ರೀನಿವಾಸಪುರ ತಾಲೂಕು ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು, ರಾಮಂಜಣ್ಣ ಅವರು, ಎಲ್ಲರಿಗೂ, ಶಾಮಿಯರವರು, ಎಲ್ಲರಿಗೂ ಹೆಸರು ಹೇಳಿದ್ರೆ ಸುಜಿತ್ ಅವರು ಹೆಸರು ಹೇಳ್ಕೊಂಡು ಹೋದ್ರೆ ಇನ್ನ ಬೇಜಾನ್ ಇರ್ತವೆ. ಎಲ್ಲರಿಗೂ ತಂಡ, ನಮ್ಮ ಆದರ್ಶ ಅವರ ತಂಡಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ, ಸರ್, ನೀವು ಬಹಳ ಅಚ್ಚುಕಟ್ಟಾಗಿ ಸೊಗಸಾಗಿ ಈ ಒಂದು ಟೂರ್ನಿಯನ್ನ ಆಯೋಜನೆ ಮಾಡಿದ್ದೀರಾ. ನೀವು ಇದೇ ರೀತಿ ಇನ್ನೂ ಹೆಚ್ಚಿನ ಒಂದು ಟೂರ್ನಿಗಳನ್ನ ಆಯೋಜನೆ ಮಾಡಿ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರ ಸಹಕಾರ, ಅವರ ಜೊತೆ ನಮ್ಮ ಸಹಕಾರ ಕೂಡ ನಿಮ್ಗೆ ಇರುತ್ತೆ ಅಂತ ಹೇಳ್ತಾ, ನನ್ನನ್ನು ಏನು ಇವತ್ತು ಶ್ರೀನಿವಾಸಪುರ ಘಟ್ ಇಲ್ಲಿ ಕರೆದು ನನಗೆ ಒಂದು ಮಾತಾಡಲು ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ.